ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳ ತಾಲೂಕ ಚೌತನಿ ಕಾಳಿಕಾಂಬ ದೇವಸ್ಥಾನದಲ್ಲಿ ಭಜನಾ ಸಪ್ತಾಹ. ಭಟ್ಕಳ ತಾಲೂಕಿನ ಚೌತನಿಯ ಶ್ರೀ ಕಾಳಿಕಾಂಬ ದೇವಸ್ಥಾನದಲ್ಲಿ ಕಾರ್ತಿಕ ಏಕಾದಶಿಯ ಪ್ರಯುಕ್ತ ನಿರಂತರ ಭಜನೆ ನಡೆಯಿತು. ಶ್ರೀ ಕ್ಷೇತ್ರದ ವಿಶ್ವಕರ್ಮ ಬ್ರಾಹ್ಮಣ ಯುವಕ ಸಂಘದಲ್ಲಿ ಏರ್ಪಡಿಸಲಾಗಿರುವ ಈ ಕಾರ್ಯಕ್ರಮದಲ್ಲಿ ಬೇರೆ ಬೇರೆ ಗ್ರಾಮಗಳಿಂದ ಭಜನಾ ಕರ್ತರು, ಭಜನಾ ತಂಡಗಳು ಆಗಮಿಸಿ ಭಜನೆ ನಡೆಸಿಕೊಟ್ಟರು. ಹನ್ನೆರಡು ಹನ್ನೊಂದು ಇಪ್ಪತ್ನಾಲ್ಕರ ಸಂಜೆ ಏಳು ಗಂಟೆಗೆ ಪ್ರಾರಂಭವಾದ ಭಜನೆ ದಿನಾಂಕ ಹದಿಮೂರು ಹನ್ನೊಂದು ಇಪ್ಪತ್ನಾಲ್ಕರ ಬೆಳಿಗ್ಗೆ ಏಳು ಗಂಟೆಯವರೆಗೆ ನಿರಂತರವಾಗಿ ನಡೆಯಿತು. ಶ್ರೀ ಕ್ಷೇತ್ರದ ಆಡಳಿತ ಸಮಿತಿ ಹಾಗೂ ದೇವಸ್ಥಾನದ ಎಲ್ಲ ಸಂಘ ಸಂಸ್ಥೆಗಳು ಭಾಗವಹಿಸಿದ್ದರು. ಭಕ್ತಾದಿಗಳು ಕೂಡ ಭಜನಾ ತಂಡಗಳಿಗೆ ಪ್ರೋತ್ಸಾಹ ನೀಡಿದರು. ಭಾಗವಹಿಸಿದ ಎಲ್ಲ ತಂಡ ಹಾಗೂ ಸಾರ್ವಜನಿಕರಿಗೆ ಯುವಕ ಸಂಘ ಧನ್ಯವಾದ ಸಮರ್ಪಣೆಯೊಂದಿಗೆ ಕಾರ್ಯಕ್ರಮವನ್ನು ಸಂಪನ್ನಗೊಳಿಸಿತು.
ನಿಲ್ಲೆನ್ನುತ್ತಾ ನಿಲ್ಲೆನ್ನುತ್ತಾ ಸದ್ದು ಮಾಡದೆ ಹೆಜ್ಜೆಯನಿಕ್ಕುತ್ತಾ, ಸದ್ದು ಮಾಡದೆ ಹೆಜ್ಜೆಯನಿಕ್ಕುತ್ತಾ, ಲಕ್ಷ್ಮೀ ಬಂದಳು ನೋಡಿ, ಲಕ್ಷ್ಮೀ ಬಂದಳು.
Karavali Samachara news bureau.